Hi hi friends hi friends ಎಲ್ರಿಗೂ ನಮಸ್ಕಾರ. Welcome to my YouTube channel. ನನ್ನ ಯೂಟ್ಯೂಬ್ ಚಾನಲ್ ನೇಮ್ ಬಂದು Belakina Hejje ಅಂತ. ಈ ಚಾನಲ್ಗೆ ನಾನು ಯಾಕೆ ಹೆಸರಿಟ್ಟೆ ಅದೆಲ್ಲ ನಿಮಗೆ ಮುಂದೆ ತಿಳಿಸ್ತಾ ಹೋಗ್ತೀನಿ. ನೀವು ತಮ್ನೇಲಲ್ಲಿ ನೋಡಿದಾಗೆ, ಟೈಟಲ್ ನೋಡಿದ ಹಾಗೆ ಇದು ನನ್ನ ಇಂಟ್ರೊಡಕ್ಷನ್ ವಿಡಿಯೋ ಆಗಿರುತ್ತೆ. ಹಾಗೆ ಇದು ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಆಗ್ತಿರುವಂಥ ಮೊದಲನೇ ವಿಡಿಯೋ. ಸೊ ಈ ವಿಡಿಯೋದಲ್ಲಿ ಏನಿರುತ್ತೆ ಅಂದರೆ ನನ್ನ ಇಂಟ್ರೊಡಕ್ಷನ್ ಇರುತ್ತೆ. ಸೊ ನನ್ನ ಹೆಸರೇನು, ನಾನು ಏನು ಮಾಡ್ತಿದ್ದೆ, ಇವಾಗ ಏನು ಮಾಡ್ತಾಯಿದ್ದೀನಿ, ಸೊ ಯೂಟ್ಯೂಬ್ ಯಾಕೆ ಸ್ಟಾರ್ಟ್ ಮಾಡಿದೆ, ಸೊ ಇದೆಲ್ಲನೂ ಈ ವಿಡಿಯೋದಲ್ಲಿ ಇರುತ್ತೆ. ಪ್ಲೀಸ್ ಎಲ್ಲದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವೀಡಿಯೋನ ಮೊದಲೇ ಸರಿ ನೋಡ್ತಾ ಇದ್ದೀರಾ, ಸೊ ಇಂಟ್ರೊಡಕ್ಷನ್ ವೀಡಿಯೋ ಅಂದ ತಕ್ಷಣ ನೋಡಿಬಿಟ್ಟೆ ತಮ್ಮಲ್ಲಿ ನೋಡಿ ವಿಡಿಯೋ ಕ್ಲಿಕ್ ಯಾರ್ಯಾರೆಲ್ಲ ಮಾಡಿ ನೋಡ್ತಾ ಇದ್ದರೆ ಅವರೆಲ್ಲರಿಗೂ ಫಸ್ಟ್ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನನ್ನ ಹೆಸರು ಬಂದು ಸೌಮ್ಯ ಅಂತ. ನಾನು ಇವಾಗ ಸದ್ಯಕ್ಕೆ ಹೌಸ್ ವೈಫ್ ಆಗಿ ಇದ್ದೀನಿ. ಮುಂಚೆ ನಾನು ಬ್ಯಾಂಕಲ್ಲಿ ವರ್ಕ್ ಮಾಡ್ತಾಯಿದ್ದೆ. ಸೊ ಓವರಾಲ್ ನನಗೆ ಆರು ವರ್ಷದ ಎಕ್ಸ್ಪೀರಿಯೆನ್ಸ್ ಇದೆ ಬ್ಯಾಂಕಲ್ಲಿ. ಸದ್ಯಕ್ಕೆ ಯಾಕೆ ಹೌಸ್ ವೈಫ್ ಆಗಿದ್ದೀನಿ ಅಂತಂದರೆ, ಸೊ ನನಗೆ ಇವಾಗ ನಾನಿವಾಗ ಒಂಬತ್ತು ತಿಂಗಳು ಪ್ರೆಗ್ನೆಂಟ್ ಆಗಿರೋದ್ರಿಂದ ಸೊ ನನಗೆ ಜಾಬ್ ಮಾಡೋಕ್ಕೆ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಸೊ ಹಾಗಾಗಿ ನಾನು ಜಾಬ್ನ ಬಿಡಬೇಕಾಯಿತು. ಸೊ ವಿಷಯ ಏನಪ್ಪ ಅಂದರೆ, ಹೇಳಿ ನಾನು ಹೇಳಿದಾಗೆ ನನ್ನ ಹೆಸರು ಸೌಮ್ಯ ಅಂತ. ನಂದು ಬಿ ಕಾಮ್ ಕಂಪ್ಲೀಟ್ ಆಗಿದೆ. ಹಾಗೆ ನಾನು ಮುಂಚೆ ಬ್ಯಾಂಕಲ್ಲಿ ಕೂಡ ವರ್ಕ್ ಮಾಡ್ತಾಯಿದ್ದೆ. ಸೊ ನನಗೆ ನಾನು ನಾಲ್ಕು ತಿಂಗಳು ಪ್ರೆಗ್ನೆಂಟ್ ಇರುವಾಗ ನಾನು ಜಾಬ್ನ ಬಿಡಬೇಕಾಯ್ತು, ರಿಸೈನ್ ಮಾಡಿದೆ. ಸೊ ಇವಾಗ ಹೌಸ್ ವೈಫಾಗಿ ಇದ್ದೀನಿ. ಹಾಗೆ ಚಿಕ್ಕ ಪುಟ್ಟ ಕೆಲವೊಂದು ಸಣ್ಣ ಪುಟ್ಟ ಬಿಸ್ನೆಸ್ನ ಮನೇಲೇ ಮಾಡಿಕೊಂಡು ಇದ್ದೀನಿ. ಸೊ ವಿಷಯ ಏನಪ್ಪ ಅಂದರೆ, ನಾನು ಯೂಟ್ಯೂಬ್ ಚಾನಲ್ ಯಾಕೆ ಸ್ಟಾರ್ಟ್ ಮಾಡಿದೆ ಅಂತಂದರೆ, ಚಾನಲ್ ಸ್ಟಾರ್ಟ್ ಮಾಡೋಕ್ಕೆ ತುಂಬ ದಿನ ಆಯಿತು ನಾನು ಸ್ಟಾರ್ಟ್ ಮಾಡಬೇಕು, ಇದರಲ್ಲೂ ಏನಾದರೂ ಕಂಟೆಂಟ್ ಕೊಡಬೇಕು, ಏನಾದರೂ ಏನೋ ಒಂದು ಅಚೀವ್ಮೆಂಟ್ ಮಾಡಬೇಕು, ಮನೇಲೇ ಇದ್ದು ಟೈಮ್ ಯಾಕೆ ವೇಸ್ಟ್ ಮಾಡಬೇಕು, ಏನಾದರೂ ಮಾಡೋಣ ಅಂತ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ. ಸೊ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದೆ ಫೈನಲ್. ಯಾವಾಗ ನಾನು ಜುಲೈಯಲ್ಲಿ ಸ್ಟಾರ್ಟ್ ಮಾಡಿದ್ದು, ಬಟ್ ಟೂ ಮಂತ್ಸಿಂದ ನನಗೆ ಆ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಹೀಗೆ ಇವತ್ತು ಮಾಡೋಣ, ನಾಳೆ ಮಾಡೋಣ ಹಿಂಗೆ ಅಂದ್ಕೊಂಡು ಎರಡು ತಿಂಗಳು ಕಳೆದೇ ಹೋಯಿತು. ಸೊ ಇದೇ ಥರ ಅಂದ್ಕೊಂಡಿದ್ರೆ ಹಂಗೆ ನಾಳೆ ನಾಳೆ ಅಂದ್ಕೊಂಡ್ರೆ ಯಾವುದು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಇವತ್ತು ಫೈನಲಿ ನನ್ನ ಫಸ್ಟ್ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ನಮ್ಮ ಮನೆ ಪಕ್ಕದವರೊಬ್ಬರು ಆಂಟಿ ನವರಾತ್ರಿ ದಿನದ ಇವತ್ತು ಮಂಗಳವಾರ ಅಂತ ಉಡಿ ತುಂಬ ಶಾಸ್ತ್ರ ಇಟ್ಕೊಂಡಿದ್ರು. ಸೊ ಹಾಗಾಗಿ ನಮ್ಮನ್ನು ಕೂಡ ಇನ್ವೈಟ್ ಮಾಡಿದರು. ಸೊ ಹೇಗೂ ಸೀರೆ ಉಟ್ಕೊಂಡಿದ್ದೀನಲ್ಲ, ಸೊ ಹಾಗೆ ಮೊದಲೇ ವೀಡಿಯೋ ಇಂಟ್ರೊಡಕ್ಷನ್ ವೀಡಿಯೋ ಸ್ಯಾರಿಲೇ ಮಾಡೋಣ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಈ ನನ್ನ ಯೂಟ್ಯೂಬ್ ಚಾನಲಲ್ಲಿ ನೀವು ಯಾವ ಥರದ್ದು ವೀಡಿಯೋಸ್ನ ಎಕ್ಸ್ಪೆಕ್ಟ್ ಮಾಡ್ಬೋದು, ಯಾವ ಥರದ ವೀಡಿಯೋಗಳನ್ನ ನೀವು ನಿರೀಕ್ಷೆ ಮಾಡ್ಬೋದು ಅಂದರೆ, ನಂದು ಓಕೆ, ಯಾರೋ ಓಕೆ ಯಾರೋ ಕರೆದಂಗಾಯ್ತು, ಸೊ ಹಾಗಾಗಿ ನೋಡೋಕೆ ಹೋಗಿದ್ದೆ. ಯಾವ ಥರದ ವೀಡಿಯೋಗಳನ್ನ ನೋಡ್ಬೋದು ಅಂತಂದರೆ, ನಂದು ಡೈಲಿ ಲೈಫ್ ಆಗಿರ್ಬೋದು, ಲೈಫ್ ಸ್ಟೈಲ್ ಆಗಿರ್ಬೋದು. ಹಾಗಂತ ನನ್ನ ಲೈಫ್ ಸ್ಟೈಲ್ನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಿ ನಾನು ಚಾನಲ್ನ ರನ್ ಮಾಡಬೇಕಂತಿಲ್ಲ. ಸೊ ನನ್ನ ವೀಡಿಯೋಸ್ನ ಯಾರೆಲ್ಲ ನೋಡ್ತಿದ್ದಾರೋ ಅವ್ರಿಗೇನಾದರೂ ಒಂದು ಯೂಸ್ಫುಲ್ ಆಗುವಂಥ ಒಂದು ಕಂಟೆಂಟನ್ನ ಕೊಡಬೇಕು ಅನ್ನೋದು ನನ್ನ ಉದ್ದೇಶ. ಸೊ ಹಾಗಾಗಿ ಲೈಫ್ ಸ್ಟೈಲ್ ಆಗಿರ್ಬೋದು, ವುಮೆನ್ ರಿಲೇಟೆಡ್ ಏನಾದರೂ ಫ್ಯಾಷನ್ಸ್ ಆಗಿರ್ಬೋದು, ಆ ಆ ರೀತಿ ಕಂಟೆಂಟ್ಗಳನ್ನ ನಾನು ಇದು ವಿಡಿಯೋಗಳನ್ನ ನಿಮಗೆ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸೊ ಮತ್ತು ಏನಾದರೂ ಫೈನಾನ್ಷಿಯಲ್ ಅಡ್ವೈಸ್, ನನಗೆ ಗೊತ್ತಿರೋ ಮಟ್ಟಿಗೆ ಏನಾದರೂ ಫೈನಾನ್ಷಿಯಲ್ ಅಡ್ವೈಸನ್ನ ಸಾಧ್ಯವಾದಷ್ಟು ನಾನು ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗೆ ಏನಾದರೂ ಹೆಣ್ಮಕ್ಳು ಮನೇಲಿ ಕೂತ್ಕೊಂಡು ಏನಾದರೂ ಬಿಸ್ನೆಸ್ ಮಾಡ್ಬೋದಾ, ಚಿಕ್ಕ ಪುಟ್ಟದಾಗಿ ಯಾವ್ದಾದ್ರು ಅರ್ನಿಂಗ್ಸ್ ಮಾಡೋಕ್ಕೆ ಏನು ಸಾಧ್ಯ ಇದೆಯೋ ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಹಾಗೆ ಇನ್ನು ಏನು ಏನಾದರೂ ವೆಕೆನ್ಸಿ ರಿಲೇಟೆಡು, ನನ್ನ ಟ್ರಾವೆಲ್ ಆಗಿರ್ಬೋದು, ಫುಡ್ ಬಗ್ಗೆ, ಕೆಲವೊಂದು ಕಿಚನ್ ಹ್ಯಾಕ್ಸು, ಸೊ ಈ ಥರದ್ದೆಲ್ಲ ನನ್ನ ವೀಡಿಯೋದಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಇದೇ ಥರ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನನ್ನು ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಳ್ಳೋದು. ಸೊ ಇನ್ನಷ್ಟು ಇನ್ನೂ ಒಳ್ಳೊಳ್ಳೆ ಇನ್ಫಾರ್ಮೇಷನ್ನ ನಿಮ್ಮ ಮುಂದೆ ತೊಗೊಂಡು ಬರೋಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ರಿಸರ್ಚ್ಗಳನ್ನ ಮಾಡಿ ನಿಮಗೆ ಯೂಸ್ಫುಲ್ ಆಗೋಂತಹ ವಿಡಿಯೋಗಳನ್ನ ನಾನು ಕೊಡಬೇಕಂತ ತುಂಬಾ ಆಸೆ ಇದೆ. ಸೊ ಅದಕ್ಕೆಲ್ಲ ನೀವು ಎನ್ಕರೇಜ್ ಮಾಡ್ತೀರಂತ ತುಂಬ ಅಂದ್ಕೊಂಡಿದ್ದೀನಿ. ಇನ್ನೇನು ಹೇಳೋದು ಅಷ್ಟೇ. ನಿಮ್ಮ ಪ್ರೀತಿ ಸಪೋರ್ಟ್ ಹೀಗೆ ಇರಲಿ. ಹೊಸದಾಗಿ ನಾನು ಕೂಡ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ, ನನಗೂ ಎಲ್ಲರ ಥರ ಸಪೋರ್ಟ್ ಮಾಡಿ. ಸೊ ಕನ್ನಡಿಗರು ಬೆಳಿಬೇಕು. ಸೊ ಆ ಪ್ರಯತ್ನದಲ್ಲಿ ನಾನು ಕೂಡ ಇದ್ದೀನಿ. ಅದಕ್ಕೆ ನೀವು ಬೆಂಬಲಿಸ್ತೀರಿ ಅಂತ ತುಂಬ ನಂಬಿದ್ದೀನಿ. ಸೊ ಇನ್ನು ಏನು ಹೇಳೋದು, ನಂಗೆ ಗೊತ್ತಾಗ್ತಾ ಇಲ್ಲ ಏನು ಮಾತಾಡಬೇಕು ಏನಿಲ್ಲ. ಮೊದಲೇ ವಿಡಿಯೋ ತುಂಬ ತಪ್ಪಾಗಿದ್ದರೆ ದಯಮಾಡಿ ಕ್ಷಮಿಸಿ. ನಿಮ್ಮ ಕನ್ನಡದ ಹೆಣ್ಣು ಹುಡುಗಿನ ಬೆಳೆಸಿ. ಯಾರೆಲ್ಲ ಹಾಗೆ ಹೊಸದಾಗಿ ಯೂಟ್ಯೂಬ್ ಚಾನಲ್ಗಳನ್ನ ಓಪನ್ ಮಾಡಿ ಏನೋ ಹೊಸ ಪ್ರಯತ್ನ ಮಾಡ್ಬೇಕು ಅಂದ್ಕೊಂಡಿರ್ತಾರೆ ಅವರೆಲ್ಲರಿಗೂ ಸಪೋರ್ಟ್ ಮಾಡಿ. ಯಾಕೆ ಏನೋ ಒಂದು ಆಸೆ ಇಟ್ಕೊಂಡು ನಾವು ಏನೋ ಒಂದು ಮಾಡಬೇಕು, ಯಾಕಂದರೆ ಹೊರಗಡೆ ಹೋಗೋಕ್ಕಾಗ್ತಿಲ್ಲ ಎಷ್ಟೋ ಜನ ಹೆಣ್ಮಕ್ಳಿಗೆ, ಏನೋ ಮಾಡ್ಬೇಕು ಅಂದ್ಕೊಂಡಿರ್ತಾರೆ. ಸೊ ಅಂಥವ್ರಿಗೆಲ್ಲ ನಾವೇ ಸಪೋರ್ಟ್ ಮಾಡದೇ ಇದ್ದರೆ ಹೇಗೆ? ಸೊ ಒಬ್ರಿಗೊಬ್ರು ನಾವು ಸಪೋರ್ಟ್ ಮಾಡಿದ್ರೇ ಬೆಳೆಯೋಕ್ಕೆ ಸಾಧ್ಯ. ನಾವು ತುಂಬ ಜನ ಬೇರೆ ಬೇರೆ ಲ್ಯಾಂಗ್ವೇಜಲ್ಲೆಲ್ಲ ವೀಡಿಯೋಸ್ ಬರ್ತೀವಿ, ಅದನ್ನೆಲ್ಲ ಸ್ಕ್ರೋಲ್ ಮಾಡ್ತೀವಿ. ಸೊ ಮಾಡಿ ನೋಡಿ, ಇಲ್ಲ ಅಂತಲ್ಲ. ಹಾಗೆ ನಮ್ಮ ಕನ್ನಡದವ್ರು ಏನಾದರೂ ಪ್ರಯತ್ನ ಪಟ್ಟರೆ ಅದನ್ನು ಕೂಡ ಸಪೋರ್ಟ್ ಮಾಡೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇವತ್ತಿಗೆ ಸೊ ನನ್ನ ನೆಕ್ಸ್ಟ್ ವೀಡಿಯೋನ ನೀವೇನಾದರೂ ಎಕ್ಸ್ಪೆಕ್ಟ್ ಮಾಡಿ ನೋಡಬೇಕು ಅಂದ್ಕೊಂಡಿದ್ರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ನನ್ನ ನೆಕ್ಸ್ಟ್ ವೀಡಿಯೋಗೆ ನೀವೇನಾದರೂ ಇಂಟ್ರೆಸ್ಟಿಂಗ್ ಆಗಿದೆ ಇಂಟ್ರೆಸ್ಟೆಡ್ ಆಗಿದ್ದರೆ, ಹಾಗೆ ನಿಮ್ದು ಏನಾದರೂ ಕ್ವಶನ್ಸ್ ಇದ್ದರೆ, ನನ್ನ ಯೂಟ್ಯೂಬ್ ಚಾನಲ್ ಹೆಸರು ಹೇಗಿದೆ, ಚೆನ್ನಾಗಿದೆನಾ ಇಲ್ವಾ, ಸೊ ಅದನ್ನೆಲ್ಲ ಪ್ಲೀಸ್ ನನಗೆ ಕಮೆಂಟಲ್ಲಿ ತಿಳಿಸಿ. ಸೊ ನೀವು ಕಮೆಂಟ್ ಮಾಡಿ ನನಗೆ ತಿಳಿಸಿದರೆ ನಾಲ್ಕು ಜನ ರೆಸ್ಪಾನ್ಸ್ ಮಾಡ್ತಿದ್ದಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ನನಗೂ ಕೂಡ ಬರುತ್ತೆ, ಇನ್ನೂ ಹೊಸ ಹೊಸ ವಿಡಿಯೋ ಮಾಡೋಕ್ಕೆ ಧೈರ್ಯ ಬರುತ್ತೆ. ಸೊ ಹಾಗಾಗಿ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹಿಸಿ, ಆಶೀರ್ವದಿಸಿ ಅಂತ ಕೇಳ್ಕೊಳ್ತೀನಿ. Thank you so much. ಇಷ್ಟೊತ್ತು ನನ್ನ ವೀಡಿಯೋನ ತುಂಬ ಪೇಷನ್ಸಿಂದ ಹೊಸಬ್ಳಾಗಿದ್ದರೂ ಕೂಡ ನೋಡಿರೋದಕ್ಕೆ ನಾನು ತುಂಬ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ಮುಂದಿನ ವೀಡಿಯೋ ಕೂಡ ಚೆನ್ನಾಗಿ ಒಳ್ಳೆ ರೀತಿಯಲ್ಲಿ ತೊಗೊಂಡು ಬಂದು ಪ್ರಿಪೇರ್ ಆಗಿಬಿಟ್ಟು ಚೆನ್ನಾಗಿ ಮಾತಾಡೋದನ್ನು ಪ್ರಿಪೇರ್ ಆಗಿಬಿಟ್ಟು ನಿಮ್ಮ ಮುಂದೆ ವೀಡಿಯೋನ ತೊಗೊಂಡು ಬರ್ತೀನಿ ಅಂತ ಹೇಳ್ತಾ thank you so much. Please support ಮಾಡಿ. Thank you.